ನಿನ್ನ ನಾಲಿಗೆಯಿಂದ ಅದು ಹೇಗೆ ಅಣ್ಣ ಅಂತ ಕರೆಸ್ಕೊಳ್ಳೆ, ಅದು ಹೇಗೆ ಅಣ್ಣ ಅಂತ ಕರೆಸ್ಕೊಳ್ಳೆ. ನೋಡು, ಒಂದು ಮಾತು ಕೊಟ್ಟು ನಡ್ಸ್ಕೊಡ್ತೀಯ? ಇದನ್ನೆಲ್ಲ ಕೇಳೋ ಬದಲು ಇದನ್ನೆಲ್ಲ ಕೇಳೋ ಬದಲು ನಿನ್ನ ಕೈಯಾರೆ ನಿನ್ನ ಕೈಯಾರೆ ಒಂದು ತೊಟ್ಟು ವಿಷ ಕೊಟ್ಬಿಡು.
ಸಾಕು ಚಂದ್ರು, ಸಾಕು. ಈ ನಿಮ್ಮ ಬೂಟಾಟಿಕೆ ಬೆಂಕಿಯಲ್ಲಿ ಕರಗಿ ಹೋಗಿದೆ ನನ್ನ ಮನ. ಇನ್ನು ಹೆಚ್ಚು ಮಾತುಗಳನ್ನು ಕೇಳುವ ಅವಶ್ಯಕತೆ ಇಲ್ಲ. ನನಗೆ ಕೊಟ್ಟ ಮಾತನ್ನ ಪಾಲಿಸ್ತಿರೋ ಅಥವಾ ಇಲ್ವೋ ಮೊದಲು ಅದನ್ನು ಹೇಳಿ.
ಅಯ್ಯೋ ವಿಧಿಯೇ, ಇದೇನಪ್ಪ ನಿನ್ನ ಲೀಲೆ? ವಿಧಿಯ ವಿಪರ್ಯಾಸದಿಂದ ವಿಧಿಯ ವಿಪರ್ಯಾಸದಿಂದ ಹೊರಗೆ ಬರುವುದಾದ್ರೂ ಹೇಗೆ? ಏನು, ನಾನು ನಿನ್ನ ಕೈಗೆ ರಾಖಿ ಕಟ್ಟಿ ಸಹೋದರಿ ಅಂತ ಸ್ವೀಕರಿಸಬೇಕೆ? ಈ ಸಂದರ್ಭದಲ್ಲಿ ಒಂದು ಮಾತು ನೆನಪಾಗ್ತದೆ ಮಂಜುಳಾ. ಕೃತ್ರಿಮವು ಜಗವೆಲ್ಲ, ಕೃತ್ರಿಮವು ಜಗವೆಲ್ಲ ಸತ್ಯತೆಯು ಎಲ್ಲಿಯುವುದು, ಸೃಷ್ಟಿಕರ್ತನೇ ತಾ ಸುಪ್ತವಾಗಿಯದು. ಯಾರ ಗುಣ ಎಂತಿಹರು ಯಾತ್ರಿಕನೇ ಜಾಗರಿರು ಜಾಗರಿರು ಎಂದು ಹೇಳುವ ಕವಿ ಗುಂಡಪ್ಪನವರ ಮಾತು ನೆನಪಾಗ್ತದೆ ಮಂಜುಳಾ. ಏನು, ನೂರಾರು ಜನರ ಸಮ್ಮುಖದಲ್ಲಿ ನೂರಾರು ಜನರ ಸಮ್ಮುಖದಲ್ಲಿ ಇನಿಯಲಾದ ನಿನ್ನ ಕೊರಳಿಗೆ ಮಾಂಗಲ್ಯವನ್ನ ಕಟ್ಟಿ ಧರ್ಮೇಚ ಕಾಮೇಚ ನಾಡಿತರಾಮಿ ಎಂದು ನಿನ್ನ ಕೊರಳಿಗೆ ಮಾಂಗಲ್ಯವನ್ನ ಕಟ್ಟಿ ನನ್ನ ಸತಿಯಾಗಿ, ಮಾಂಗಲ್ಯ ಧಾರಣೆಯಾಗಿ ನನ್ನ ಸತಿಯಾಗಿ ಬರಬೇಕಾದ ನೀನಿಂದು ಸಹಸ್ರ ರಾಖಿಗಳಿಂದ, ಸಹಸ್ರ ಎಳೆಗಳಿಂದ ಬಂಧಿತವಾಗಿರ್ತಕ್ಕಂಥ ರಾಖಿಯನ್ನ ಕಟ್ಟಿ ನನ್ನ ಬೆನ್ನಿಗಿರುವ ಸಹೋದರ ಅಂತ ಹೇಳ್ತಾ ಇದೀಯ. ಅಯ್ಯೋ, ಏ ಸೃಷ್ಟಿಕರ್ತನೇ, ಇದೇನಪ್ಪ ನಿನ್ನ ಲೀಲೆ, ಇದೇನಪ್ಪ ನಿನ್ನ ಲೀಲೆ?
ಬ್ರಹ್ಮಾವರದ ಹಣೆಯಲ್ಲಿ
ಇದನ್ನು ಅರಗಿಸಿಕೊಳ್ಳುವಷ್ಟು ಛೆ,
ಸರಿ ತಪ್ಪು ಎರಡು ಅವನ ಸೂತ್ರದಲ್ಲಿ.
ಇರಲಿ. ಕೊಟ್ಟ ಭಾಷೆ ಬಿಟ್ಟ ಬಾಣದಂತೆ.
ಬ್ರಹ್ಮಾವರದ ಹಣೆಯಲ್ಲಿ ಯಾವಿದೆ ಸರಿ
ಪ್ರೇಮ ಪ್ರವಾಹದತ್ತ ಮುನ್ನುಗ್ಗುತ್ತಿದ್ದ ಒಂದೇ ದೋಣಿಯ ಹುಟ್ಟನ್ನ ಸಹೋದರತ್ವದ ಕಡಲಿನತ್ತ ಹಾಕು ಸಹೋದರಿ. ರಾಖಿಯನ್ನ ಕಟ್ಟಲು ಸಿದ್ಧನಾಗಿ ನಿಂತಿರುವೆ.
ಕಣ್ಣ ನೀರು ಜಾರೋ ಮುನ್ನ, ಉಸಿರು ಹಾರೋ ಹಾರೋ ಮುನ್ನ, ನೀ ಬಂದು ಸೇರಿಕೋ ನನ್ನ. ಕ್ಷಣ ಮರೆತು ಇರಲಾರೆ ನಾನಿನ್ನ. ಹೋಗು ಮನಸ್ಸೇ ನಮ್ಮವಳ ಬಳಿಗೋಗು, ಮುದ್ದು ಮನಸ್ಸೇ ನನ್ನವಳ ಬಳಿಗೋಗು. ಬ್ರಹ್ಮ ಬರೆದ ಹಣೆಯಲ್ಲಿ ಅಂತ್ಯ ಇದೆ, ಸರಿ ತಪ್ಪು ಎರಡು ಅವನ ಸೂತ್ರದಲ್ಲಿದೆ. ಬರಡಾಯಿತೋ ಬದುಕು ವಿಧಿಯಾಟಕ್ಕೆ. ಬ್ರಹ್ಮ ಬರೆದ ಹಣೆಯಲ್ಲಿ ಅಂತ್ಯ ಇದೆ, ಸರಿ ತಪ್ಪು ಎರಡು ಅವನ ಸೂತ್ರದಲ್ಲಿದೆ.
ನೋಡು, ಇವತ್ತಿನಿಂದ ನೀನು ನನ್ನನ್ನ ಪ್ರೀತಿ ಹಾಗೆ ಪ್ರೀತಿಯಿಂದ ಕರೀಬಾರದು. ಇನ್ನು ಯಾವತ್ತೂ ನಿನ್ನ ಮುಖ ತೋರಿಸಬಾರದು. ಇನ್ನು ಯಾವತ್ತೂ ನಿನ್ನ ಮುಖ ತೋರಿಸಬಾರದು.
ಯಾಕೆ ನೀನು ದೂರಾದ ಮೇಲೆ?
ನನ್ನ ತಂಗಿಯ ಕಮಲೆಗೆ ಇವತ್ತು ರಕ್ಷಾಬಂಧನ. ಪ್ರತಿಯೊಬ್ಬ ಸಹೋದರರಿಗೋರು ಸಹೋದರಿಯರು ಅವರ ಅಣ್ಣಂದಿರಿಗೆ ರಾಖಿಯನ್ನ ಕಟ್ಟಿ ಬಾಳಿನುದ್ದಕ್ಕೂ ರಕ್ಷಣೆಯಾಗಿರುವಂತಹ ರಾಖಿಯನ್ನ ಕಟ್ತಾರೆ. ಆದರೆ ಚಿಕ್ಕಂದಿನಿಂದಲೂ ಸಾಕಿ ಬೆಳೆಸಿದ ತಂಗಿ ಕಮಲೆಗೆ ಕೊಡಬೇಕೆಂದು ರಾಖಿ.
ಆ.